ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಫೋರ್ತ್ ವೀಕೆಂಡಲ್ಲಿ ಏನಾಗ್ತಿದೆ ಆ್ಯಂಡ್ ಸುದೀಪ್ ಅವ್ರ ಬಗ್ಗೆ ಜನ ಹೇಳ್ತಿರೋದು ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಎಪಿಸೋಡಲ್ಲಿ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೇಲಿ ಯಾರು ಇನ್ನೂ ರೇಸ್ ಸ್ಟಾರ್ಟ್ ಮಾಡಿಲ್ಲ ಅಂತ ಸುದೀಪ್ ಅವರು ಕ್ವಶನ್ ಮಾಡ್ತಾರೆ. ಗಿಲ್ಲಿ ನಟ ಆ್ಯಂಡ್ ಕಾಕ್ರೋಚ್ ಸುಧಿ ಮಲ್ಲಮ್ಮ ಅಂತ ಆನ್ಸರ್ ಮಾಡ್ತಾರೆ. ಟಿಫನ್ ಮಾಡೋಕ್ಕೆ ಸ್ಪೂನ್ ಬೇಕು ಅಂತ ಕೇಳಿದರೆ ಧ್ರುವಂತಿಗೆ ಚಮಚ ಅಂತ ಕರಿತಿದ್ದಾರೆ ಅಂತ ಮಲ್ಲಮ್ಮ ಅರ್ಥ ಮಾಡ್ಕೊತಾರೆ ಅಂತ ಕಾಕ್ರೋಚ್ ಸುಧಿ ರೀಸನ್ ಕೊಡ್ತಾರೆ. ಆ್ಯಕ್ಚುಲಿ ಒನ್ ಪಾಯಿಂಟ್ ಆಫ್ view ಅಲ್ಲಿ ಸುಧಿ ಅವ್ರು ಹೇಳಿರೋದು ನಿಜಾನೇ. ಕ್ಯಾಪ್ಟನ್ ರಘು ಮಲ್ಲಮ್ಮಗೆ ಸಪೋರ್ಟ್ ಮಾಡಿದ್ರು ನಿನ್ನೆ ಎಪಿಸೋಡಲ್ಲಿ ಸುದೀಪ್ ಅವ್ರ ಮುಂದೆ ರಘುಗೆ ರೆಡ್ ಕಲರ್ ಕೊಟ್ಟು ಸೂರಜ್ಗೆ ಗ್ರೀನ್ ಕಲರ್ ಕೊಡ್ತಾರೆ ಮಲ್ಲಮ್ಮ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗೋದಕ್ಕೂ ಫಸ್ಟು ಯಾವುದೇ ನಾಮಿನೇಷನ್ ಬಂದ್ರೂ ನೆಗೆಟಿವ್ ಅಂತ ಬಂದರೆ ಮಲ್ಲಮ್ಮ ತಗೊಳ್ಳೋ ನೇಮ್ ಧನುಷೇ ಆಗಿತ್ತು. ಮಲ್ಲಮ್ಮ ಸೀನಿಯರ್ ಪರ್ಸನ್ ಅನ್ನೋ ಒಂದು ರೀಸನಿಂದ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಮಲ್ಲಮ್ಮನ ಕಂಟೆಂಡರ್ ಆಗಿ ಸೀರಿಯಸ್ ಆಗಿ ತಗೊಂಡಿಲ್ಲ. ಬಟ್ ಇದು ಮನೆಗೆ ಎಫೆಕ್ಟ್ ಆಗುತ್ತೆ ಅಂತ ಸುದೀಪ್ ಅವರು ಫಸ್ಟ್ ವೀಕೆಂಡಿಂದನೂ ವಾರ್ನ್ ಮಾಡ್ತಾನೆ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಸುದೀಪ್ ಅವ್ರ ಬಗ್ಗೆ ಜನ ಹೇಳ್ತಿರೋದು ಏನಪ್ಪ ಅಂದರೆ, ಅಶ್ವಿನಿ ಗೌಡ ಬಿಗ್ ಬಾಸ್ ಮನೇಲಿ ಆಡ್ತಿರೋ ಮಾತಿಗೆ ಸುದೀಪ್ ಅವರು ಚಾರ್ಜ್ ಮಾಡಿದ್ದು ಸಾಕಾಗ್ತಿಲ್ಲ. 10th ಸೀಸನಲ್ಲಿ ಬಳೆ ವಿಷಯದಲ್ಲಿ ಸುದೀಪ್ ಅವರು ವಿನಯ್ಗೆ ಹೇಗೆ ಟ್ರೀಟ್ ಮಾಡಿದ್ರೋ ಅದೇ ಖಡಕ್ ಸ್ಟೈಲಲ್ಲಿ ಸುದೀಪ್ ಅವರು ಅಶ್ವಿನಿ ಗೌಡಗೆ ಯಾಕೆ ಬೈತಿಲ್ಲ ಅಂತ ಬಿಗ್ ಬಾಸ್ ನೋಡೋ ಆಡಿಯನ್ಸ್ಗೆ ಬೇಜಾರಾಗ್ತಿದೆ. ಸುದೀಪ್ ಅವರು ವೀಕೆಂಡಲ್ಲಿ ಹೇಳಿರೋ ಮಾತನ್ನ ಅಶ್ವಿನಿ ಗೌಡ ಆ್ಯಂಡ್ ಜಾಹ್ನವಿ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಿಲ್ಲ ಅನ್ನೋದಕ್ಕೆ ಒಂದು ಸ್ಮಾಲ್ ಎಕ್ಸಾಂಪಲ್ ಏನಪ್ಪ ಅಂದರೆ, ಲಾಸ್ಟ್ ವೀಕೆಂಡಲ್ಲಿ ಗೆಜ್ಜೆ ವಿಷಯಕ್ಕೆ ಅಶ್ವಿನಿ ಗೌಡ ಆ್ಯಂಡ್ ಜಾಹ್ನವಿಗೆ ಸುದೀಪ್ ಅವರು ಚಾರ್ಜ್ ಮಾಡಿರ್ತಾರೆ. ಬಟ್ ಈ ಗೆಜ್ಜೆ ವಿಷಯದಿಂದನೇ ಗಿಲ್ಲಿ ನಟಗೆ ಕಿಚ್ಚನ ಚಪ್ಪಾಳೆ ಸಿಕ್ತು, ಇದಕ್ಕೆ ನಮ್ಮದೇ ಕಾಂಟ್ರಿಬ್ಯೂಷನ್ ಇರೋದು ಅಂತ ಅಶ್ವಿನಿ ಗೌಡ ಆ್ಯಂಡ್ ಜಾಹ್ನವಿ ನಗ್ತಿರ್ತಾರೆ. Ashwini Gowda and Janhvi Bigg Boss ಮನೆಗೆ ಅನ್ಫಿಟ್ ಅಂತ ಜನ ಬೈತಿದ್ದಾರೆ. ಇವರನ್ನ ಎಲಿಮಿನೇಟ್ ಮಾಡಿ ಬೇರೆ ಒಳ್ಳೆ ಕಂಟೆಸ್ಟೆಂಟ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮಾಡಿಸಿ ಅಂತ ಜನರ ಡಿಮ್ಯಾಂಡ್ ಆಗಿದೆ. ಆ್ಯಂಡ್ ಸುದೀಪ್ ಅವರು ಅಶ್ವಿನಿ ಗೌಡ ವಿಷಯದಲ್ಲಿ ಖಡಕ್ಕಾಗಿ ಮಾತಾಡಬೇಕು ಅನ್ನೋದು ಜನರ ಒಪಿನಿಯನ್ ಆಗಿದೆ. ಈ ವಾರ ಎಲಿಮಿನೇಷನ್ ಇರೋದಿಲ್ಲ, ಬಟ್ ಈ ವಿಷಯ ಬಿಗ್ ಬಾಸ್ ಕಂಟೆಸ್ಟೆಂಟ್ಗೆ ಗೊತ್ತಿಲ್ಲ. ಸೊ ಪ್ರ್ಯಾಂಕ್ ಎಲಿಮಿನೇಷನ್ ಮಾಡ್ತಾರೆ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ನೇಮ್ನ ಕಮೆಂಟ್ ಮಾಡಿ. ಇದೇ ಥರದ ಅಪ್ಡೇಟ್ಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.